ಬದುಕಿನ ಹುಡುಕಾಟ ಹುಡುಕಾಟ ಇದು ಎಲ್ರಿಗೂ ಎಲ್ಲರೂ ಕೇಳುವಂಥದ್ದು. ಹೀಗೆ ಇರಬೇಕು, ಯಾಕೆ ಹೀಗೆ ಇರಬಾರ್ದು ಎನ್ನುವಂಥದ್ದು ಮತ್ತೂ ಒಂದಿದೆ. ಪ್ರೀತಿಯನ್ನು ಅರಸ್ತಾ ಇದೆ. ಅದಕ್ಕೆ ನಾವು ಅದನ್ನ ಒಂದು ಡೆಫಿನೇಷನ್ಗಳು, ವ್ಯಾಖ್ಯಾನಗಳು ತುಂಬಾ ಇದ್ದಾವೆ. ಬಹುಶಃ ಇದರಲ್ಲಿ ಇನ್ನೊಂದು ವಿಷಯ ಅಂತಂದ್ರೆ ಭರತಖಂಡ ಎನ್ನುವಂಥದ್ದು ಹೇಗೆ ಎನ್ನುವ ಪ್ರಯತ್ನದಲ್ಲಿ ತಮ್ಮ ತಮ್ಮ ಕೈಲಾದದಲ್ಲಿ.
ಯಾವುದೇ ಒಂದು ಸಾಹಿತ್ಯವನ್ನ ನಾವು ಓದಲಿಕ್ಕೆ ಅಭಿರುಚಿ ಬೆಳೆಸ್ಕೊಳ್ಬೇಕು. ಆ ಅಭಿರುಚಿಯೊಂದಿಗೆ ನನ್ನನ್ನು ನಾನು ತೊಡಗಿಸಿಕೊಳ್ಳಬೇಕು. ಅದರಲ್ಲಿ ಆ ಒಂದು ಸಾಹಿತ್ಯ, ಉಕ್ತ ಸಾಹಿತ್ಯದಲ್ಲಿ ಎರಡು ವಿಧ ಇದೆ. ನಮಗೆ ಈಗ ಬೇಕಾದದ್ದು ಹುಡುಕಾಡ್ತಾ ಇದ್ದೇವೆ ಮೌಲ್ಯ ಎಲ್ಲಿದೆ? ಮೌಲ್ಯವನ್ನು ನಾನು ಓದಿದ ಕೂಡಲೇ ನನ್ನಲ್ಲಿ ಮೌಲ್ಯ ಇದೆಯೇ? ಹಾಗಾದ್ರೆ ನಾನು ಆಡೋದೊಂದು, ನನ್ನ ಕಾರ್ಯಪ್ರವೃತ್ತಿಯಲ್ಲಿ ನಾನು ಮಾಡುವುದೇ ಬೇರೆ. ಅದಕ್ಕೆ ಹೇಳ್ತಾರೆ, ಆಡಿದಂತೆ ನಡೆ ಮಾನವ. ನೀನು ಏನು ಆಡ್ತೀಯೋ ಅದನ್ನ ಅಟ್ಲೀಸ್ಟ್ ಒಂದು ನಿನ್ನ ಜೀವನದಲ್ಲಿ ಅಳವಡಿಸ್ಕೊ ಮೊದಲು ಮೊದಲು, ನಂತರ ನೀನು ಬೇರೆಯವರಿಗೆ ಹೇಳು. ಅದಕ್ಕೆ ಎಲ್ಲ ಬಂಧುಗಳೇ, ಈ ಸಂದರ್ಭದಲ್ಲಿ ಸಾಹಿತ್ಯದ ಮೇಲೆ ಪ್ರೀತಿ ಮಾತ್ರ ಸಾಲದು. ಆ ಸಾಹಿತ್ಯದಲ್ಲಿ ಏನಿದೆ ಅಂತಕ್ಕಂಥ ಅಂಶವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅದಕ್ಕೆ ನಾನು ಯಾಕೆ 250 ಪುಸ್ತಕಗಳು, ನಾನು ಒಂದು ಸಾಕಷ್ಟು ಒಂದು 10-15 ಪುಸ್ತಕವನ್ನ ಮೊನ್ನೆ ಪರ್ಚೇಸ್ ಮಾಡಿದೆ, ಓದಿ.
ಯಾಕಂದ್ರೆ ನಮ್ದು ಧಕ್ಕೆ ಆಗಿರುವುದು ಅದಕ್ಕೆ. ಎಲ್ಲೋ ಅಪನಂಬಿಕೆ, ನಾವು ಪರಸ್ಪರ ನಂಬ್ತಾ ಇಲ್ಲ. ಈಗ ಎಲ್ರಿಗೂ ನಮಗೆ ಒಂದು ರೀತಿ ಅಪನಂಬಿಕೆ, ಇವರು ಈ ಜಾತಿಯವರು, ಈ ಧರ್ಮದವರು, ಹಾಗಾಗಿ ನಂಬಲಿಕ್ಕಾಗುದಿಲ್ವ ಏನೋ ಅಂತ. ಇದು ದೊಡ್ಡ ಮಟ್ಟದಲ್ಲಿ ಹೇಳುವುದಾದ್ರೆ ನಮ್ಮ ಜಾಗತಿಕ ಕೊಳ್ಳುವಾತನ ಸೃಷ್ಟಿಸಿದ ಒಂದು ದೊಡ್ಡ ದುರಂತ ನಮಗೆ ಇದು ಗೊತ್ತೇ ಆಗುದಿಲ್ಲ ನಮಗದು. ಇದನ್ನು ನಾವು ಜಾಗತಿಕ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಹೆಚ್ಚೆಚ್ಚು ವಸ್ತುಗಳ ಮೂಲಕ ನಮ್ಮನ್ನ ಆಳ್ತಾ ಇದ್ದಾವೆ ಈ ಕಂಪನಿಗಳು, ಮಲ್ಟಿನ್ಯಾಷನಲ್ ಕಂಪನಿ. ಸುಮ್ಮನೆ ಇದ್ದಾಗ ನಾವೆಲ್ಲರೂ ಸುಮ್ಮನೆ ಇರ್ತೇವೆ. ಧಕ್ಕೆ ಆದ ಕೂಡಲೇ ಇಂಥದ್ದು ಸೌಹಾರ್ದದ ಮಾತುಗಳು ಬರ್ತವೆ. ಯಾವಾಗಲೂ ನಮ್ಮಲ್ಲಿ ಈ ಚರ್ಚಾ ವಿಷಯಗಳಾದಾಗ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ನ್ಯಾಷನಲ್ ಇಂಟೆಗ್ರಿಟಿ ಅಂತ ಒಂದು ಪ್ರಶ್ನೆ ಬರ್ತದೆ. ಯಾವಾಗ ಪ್ರತಿಯೊಬ್ಬರ ಭಾಷೆ ಬೇರೆ, ಪ್ರತಿಯೊಬ್ಬರ ಊಟ ತಿಂಡಿ ಬೇರೆ, ಬಟ್ಟೆ ಬರೆಗಳು ಬೇರೆ, ನಾವು ಬೇರೆ ಬೇರೆ ಸಂಸ್ಕೃತಿಯಲ್ಲಿ ಬದುಕ್ತಾ ಇದ್ದೇವೆ, ಒಟ್ಟೊಟ್ಟಿಗೆ ಬದುಕ್ತಾ ಇದ್ದೇವೆ. ಅದರಲ್ಲೂ ನಮ್ಮ ಕರಾವಳಿಯಲ್ಲಿ ನಾವು ಬೇರೆ ಬೇರೆ ಭಾಷೆ ಬರ್ತದೆ, ನಮ್ಗೆ ಯಾವತ್ತೂ ತೊಂದರೆ ಆಗಲ್ಲ, ಇಂಟೆಗ್ರಿಟಿಗೆ ಯಾವತ್ತೂ ಧಕ್ಕೆ ಆಗಲ್ಲ. ಆದ್ರೆ ಕೆಲವರು ಕ್ರಿಯೇಟ್ ಮಾಡ್ತಾರೆ, ಇದಕ್ಕೆ ಏನಾದರೂ ತೊಂದರೆ ಮಾಡಬೇಕು, ಯಾಕೆ ಅವರಿಗೆ ಅದರಿಂದ ರಾಜಕೀಯ ಹಿತಾಸಕ್ತಿ ಇದೆ, ನಮಗಿಲ್ಲ, ನಾವು ನಮ್ಮಷ್ಟಕ್ಕಿರುವವರು.